ದೇವಾಲಯದ ಬೀಗ ಒಡೆದು ಕಳ್ಳತನ, ನೂರೈವತ್ತು ಮಾಂಗಲ್ಯ, ಹುಂಡಿ ಸೇರಿದಂತೆ ದೇವರ ಆಭರಣಗಳ ಕಳವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೊಸಕೋಟೆ ಪೊಲೀಸ್ ಠಾಣೆ ಪರಿಮಿತಿಯ ಕಣ್ಣೂರಳ್ಳಿ ಗ್ರಾಮದಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಮಾರಮ್ಮ ದೇವಿಯ ದೇವಾಲಯದ ಬೀಗ ಒಡೆದು ತಡರಾತ್ರಿಯಲ್ಲಿ ಕಳ್ಳತನ ಮಾಡಲಾಗಿದೆ. ಇನ್ನು ದೇವಾಲಯದಲ್ಲಿ ಹುಂಡಿ ಸೇರಿದಂತೆ ನೂರೈವತ್ತಕ್ಕೂ ಹೆಚ್ಚು ಮಾಂಗಲ್ಯ ಹಾಗೂ ದೇವರ ಆಭರಣಗಳು, ಬೆಳ್ಳಿ ಕಿರೀಟ ಕಳವಾಗಿದೆ. ತಡರಾತ್ರಿ ಹನ್ನೆರಡು ಗಂಟೆ ನಂತರ ಕಳ್ಳತನವಾಗಿರಬಹುದೆಂದು ಗ್ರಾಮಸ್ಥರು ಶಂಕಿಸಿದ್ದು, ಹೊಸಕೋಟೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇನ್ನು ದೇವಾಲಯದ ಇತಿಹಾಸ ಹಾಗೂ ದೇವಾಲಯದಲ್ಲಿದ್ದ ವಸ್ತುಗಳು, ಆಭರಣಗಳು, ಹಣದ ಬಗ್ಗೆ ಗ್ರಾಮಸ್ಥರು ಈ ರೀತಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ.
ನೀಟಾಗಿ ಕಿತ್ಬಿಟ್ಟು ಎತ್ಕೊಂಡು ಅಲ್ಲೇ ಎಲ್ಲದ ಅಲ್ಲೇ ಇಟ್ಬಿಟ್ಟು ಆರಾಮಾಗಿ ಹೋಗಿ ತಿರುಗಿ ಲಾಕ್ ಇದೇ ಥರ ಕ್ಲೋಸ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ.
ಅದೇ ಬೀಗನ ಹಾಕ್ಬಿಟ್ಟವ್ರೆ.
ಬೀಗ ಹಾಕಿಲ್ಲ, ಮಾಮೂಲಿ ಶಟ್ರ್ ಎಳ್ಕೊಂಡು ಹೊರಟವ್ರೆ.
ಹ್ಞೂ ಅಂದರೆ ಎಷ್ಟು ಏನಿದೆ ಸರ್?
ಇತ್ತು ಇದರಲ್ಲಿ ಅವರು ಇವರು ಭಕ್ತಾದಿಗಳು ಮಾಡಿಸಿದ್ದು.
ಹ್ಞೂ
ಬೆಳ್ಳಿ ಕಿರೀಟ ಇತ್ತು. ಆ ಚಿಕ್ಕರ್ಲವೇ ನೋಡ್ರಿ ಪ್ರಭಾವಳಿಗಳು, ಅದರಿಂದ ಎಲ್ಲ ಪೂರ್ತಿ ಫುಲ್ ಇತ್ತು.
ಬೆಳ್ಳಿ ಕಿರೀಟ ಒಂದಿತ್ತು, ಇತ್ತು. ಆಮೇಲೆ ದೇವ್ರುಗಳಿಗೆಲ್ಲ
ನಾಗರಾಜ, ಪಿ ನಾಗರಾಜ ಅಂತ.
ಹಾಂ, ಏನಾಯಿತು ಸರ್ ಇಲ್ಲಿ ಏನಾಗಿದೆ?
ಈ ಬಾಗಿಲು ಓಪನ್ ಮಾಡಿದರೆ ಮೂರು ಪುರಾತನ ಕಾಲದಾಗಿಂದ ಇದೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಆಲ್ಟ್ರೇಷನ್ ಮಾಡಿದ್ದು. ಆವಾಗ ಹೊಸ ದೇವ್ರುಗಳು ತಂದರು. ಮೂರು ಮುನೇಶ್ವರನು, ಮಾರಮ್ಮನು ಅಂತ ದೇವ್ರ ವಿಗ್ರಹಗಳು ಇಲ್ಲಿ ಇದೆ, ತಳದ ವಿಗ್ರಹಗಳು.
ಹ್ಞೂ
ಶಿವಾರ್ಪಣೆ ಹೋಗಿ ಮಾಡಿಸ್ಕೊಬಂದ್ವಿ. ಮಾಡಿಸ್ಕೊಂಬಂದಾಗ ಪೂಜೆ ಮಾಡ್ಬೇಕಲ್ಲ, ಪೂಜೆ ಮಾಡಿದಾಗ ಆರ್ಚ್ ಥರ ಮಾಡಿದರು.
ಹ್ಞೂ
ಕಿರೀಟ ಇಕ್ಕಿದ್ರು ದೇವ್ರಕ, ಇಲ್ಲಿ ಇಟ್ಟಿದ್ರು, ಅಲ್ಲಿ ಇಟ್ಟಿದ್ರು. ಈ ತಾಳಿಗಳು ಮಾಂಗಲ್ಯ ಗೋಲ್ಡನ್ ಗೊತ್ತಾನೆ, ಅವು ಅವು ಒಂದಿಷ್ಟಿದ್ವು.
ಬರೀ ಒಂದು ಮೂವತ್ತು ನಲ್ವತ್ತು ಮಂಗಲ
ಹ್ಞೂ
ಉಂಡಿಯಲ್ಲಿ ಹಾಕಿ ಅವ್ರು ಮುಟ್ಟಂಗಿಲ್ಲ,
ಹ್ಞೂ
ಉಂಡಿ ಉಂಡಿನೇ ತಗೊಂಡೋಗ್ಬಿಟ್ಟವ್ರೆ.
ಉಂಡಿನೇ ತಗೊಂಡೋಗ್ಬಿಟ್ಟಾರೆ.
ಉಂಡಿ ಮಾತ್ರ ಇಲ್ಲಿ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಅಲ್ಲೇ ಕಚೇರಿ.
ಆಮೇಲೆ ಇಲ್ಲಿ ಒಂದು ಮರದ ಕೆಲಸ, ದೇವಸ್ಥಾನ ಕೆಲಸ ಮಾಡಿಸ್ತಾರೆ ಐನೂರು ಹೊಸಕೋಟೆಗೆ ನೂರ ಹನ್ನೊಂದು ವರ್ಷ ಅವ್ರದ್ದು. ಅವರು ಸಂಗಮ್ನ ಬಿಟ್ಟು ನಾವು ನಮ್ಮ ಯಜಮಾನ್ರಿದ್ದರು ಕಾಲದಾಗ ನಾನೇ ಹೋಗಿ ನಾನೇ ಹೋಗಿದ್ದೆ.
ಹ್ಞೂ
ಅವನು ಬಿಟ್ಟು ಬಂದರು. ಇಲ್ಲಿ ಸುತ್ತಲೂ ಲೈಟ್ಗಳಿದೆ, ಇಲ್ಲಿ ಲೈಟ್ ಇದೆ, ಎಲ್ಲ ಲೈಟ್ ಇದೆ.
ಹ್ಞೂ
ಬಟ್ ಜನ ಎಲ್ಲ ಓಡಾಡ್ತಾರೆ, ಅಲ್ಲಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ. ಹಿಂದಿಯವರು, ಅವರು ಇವರು ಕೂಲಿಯವರೆಲ್ಲ ಬಂದು ಹನ್ನೆರಡು ಗಂಟೆ ಗಂಟೆ ಅವರೇ ಪ್ರತಿಯೊಬ್ಬರು ದಾರಿಯಲ್ಲಿ ಓಡಾಡ್ತಾರೆ.
ಹ್ಞೂ
ಹಿಂಗಿದ್ದು ಈ ರೀತಿ ಮಾಡಿ ಬಿಗ್ಲು ನೋಡಿ ಈ ಕಡೆ ಇಟ್ಟಿದ್ದಾರೆ.
ಎಷ್ಟೊತ್ತಲ್ಲಿ ಸರ್ ಆಗಿರೋದು ಇದು ಅಂದಾಜು?
ಸರ್ ಟೈಮಿಂಗ್ಸ್ ಬಂತು ಸರ್, ಮಳೆ ಬಂದ್ಬಿಡ್ತು ಹನ್ನೆರಡು ಒಂದು ಗಂಟೆ ಮೇಲೇ.
ಹ್ಞೂ ಹ್ಞೂ ಹ್ಞೂ
ಹನ್ನೆರಡು ಗಂಟೆವ್ರಿಗೆ ಇದ್ದರಂತೆ. ಮೀನು ಹಿಡಿಯೋರು, ಇಟ್ಟಿಗೆ ಫ್ಯಾಕ್ಟ್ರಿಯವರು, ಇಲ್ಲಿಯವರು ಬರ್ತಾರೆ, ಅಲ್ಲಿ ಡ್ರಿಂಕ್ಸ್ ವ್ಯಾಪಾರ ಮಾಡ್ತಾರೆ ಅಂಗಡಿಯಲ್ಲಿ.
ಹ್ಞೂ
ಆ ಕಡೆ ಪ್ಲೇಸ್ ಇದೆ.
ಅಷ್ಟು ಬಿಟ್ಟರೆ ಹನಿ ಬೇರೆ ಬೀಳ್ತಾಯಿತ್ತು.
ಹ್ಞೂ.
ಆದಮೇಲೆ ತದನಂತರ ನನ್ನ ಉದ್ದೇಶ ಏನಂದ್ರಲ್ಲ, ನಿಮ್ಮ ಅನುಭವ ನಮಗಿಲ್ಲ, ಬಟ್ ಊರಲ್ಲಿ ಯಾರೋ ಸಪೋರ್ಟ್ ಇರಬೇಕು ಬ್ಯಾಕ್ಗ್ರೌಂಡು.
ಅಂದಾಜು ಎಷ್ಟು ಎಷ್ಟು ರೂಪಾಯಿ ಬೆಲೆ ಬಾಳುವಂಥ ವಸ್ತುಗಳು ಕಳ್ಳತನ ಆಗಿರ್ಬೋದು ಸರ್?
ಸರ್, ಒಳಗಡೆ ಬೆಳಿಗ್ಗೆ ಪೊಲೀಸ್ ಬಂದಿತ್ತು, ಒಳಗಡೆ ಅಲೋ ಮಾಡಿಲ್ಲ, ನಾಯಿನ ಕರ್ತಾನಂತ.
ಹ್ಞೂ
ವಿಗ್ರಹ ಆ ಪಾಠ ಪೂಜಾರಪ್ಪನ ಇದೇ ಊರವನು, ಅಲ್ಲಿ ಮೇಲ್ಗಡೆ ಮನೆಗೆ ಕಡೆಯವನೇ.
ಹ್ಞೂ
ಇಲ್ಲೇನಾಗಿದೆ ಅಂತಂದರೆ, ಸುಮಾರು ಚಿನ್ನದ್ದು ಗೋಲ್ಡು
ಹ್ಞೂ.
ಒಂದು ಐವತ್ತು ಸಾವಿರ ರೂಪಾಯಿ ಆಗಿರ್ತದೆ ಮೋಸ್ಟ್ಲಿ ಆಗಿರೋದು. ನಾವೇನು ನೋಡಿರ್ತೀರಾ ಒಂದು ಮಾಲು
ನಮ್ಮ ಮಾಂಗಲ್ಯಗಳು ಎಷ್ಟಿದ್ವು?
ಸಾವಿರದ ಒಂದು ನೂರೈವತ್ತು ಮೇಲೆ ಇದ್ವು ತಿಂದವೆ.
ಎಲ್ಲ ಚಿನ್ನದವೇನಾ?
ಈಗ ಮತ್ತೆ ಮಾಂಗಲ್ಯ ತಿಂದವು ಮತ್ತು ಇದನ್ನ ಬೇರೆ ಮಾಡಿದ್ದಾರಾ?
ಹ್ಞೂ ಹ್ಞೂ. ಅವಾಗೊಂದು ಮಾಂಗಲ್ಯ ಒಂದು ಎರಡು ಗ್ರಾಮ್ ಅಂದರೆ ಇವಾಗಿನ ರೇಟ್ಗೆ ಎಷ್ಟಾಗುತ್ತೆ?
ಹಾಂ, ಈಗ ರೇಟ್ ಸರ್, ಆಗ ರೇಟ್ ಇಲ್ಲ ಸರ್, ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅಷ್ಟು ಮಾಡ್ತಾರೆ ಯಾರನ್ನ ಈಗ ಒಂದು ಎರಡು ಹರಕೆ ಹೊತ್ಕೊಂಡಿರ್ತಾರಲ್ಲ ಕಾಣಿಕೆ, ಅದು ಹರ ಹಾಕ್ತಾರೆ.
ಹ್ಞೂ ಹ್ಞೂ
ಹುಂಡಿ ಕಾಸು ಬೇರೆ ಇತ್ತು, ಹುಂಡಿ ಸಪ್ರೇಟ್ ನೋಡಿ ಇಲ್ಲಿ ಮುಂದ್ಗಡೆ ಇಟ್ಟಿದ್ದು ಈ ಕಡೆಗೆ ಇಲ್ಲೆಲ್ಲ ಒಳಗಡೆನೆ ಆ ದೇವ್ರುಗಳು ಮೂರು ದೇವರವೆ, ಮೂರು ದೇವರು ಮೆರವಣಿಗೆ ದೇವರುಗಳು ಅದು ಮುಂದೆ ಇಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ. ಈಗ ದೇವ್ರ ವಿಗ್ರಹಗಳು ಕಳ್ತನ ಆಗಿದೆ, ಬರೀ ದುಡ್ಡು ಮಾಂಗಲ್ಯಗಳು ಮಾತ್ರ ಆಗಿದೆಯಾ?
ಮೇಲಿನ ಇರೋ ಒಡವೆ ವಸ್ತು ಎಲ್ಲ ಶಿಖರ ಗೋಪುರ ಕಳಸ ಇವೆಲ್ಲ ಹೊಡ್ಬಿಟ್ಟಿದ್ರು.
ಹ್ಞೂ.
ಮ್ಯಾಲಿನ ವಸ್ತು ಹೊಡೆದವ್ರೆ.
ಹಾಂ.
ಪ್ರಭಾವಳಿ ಇದ್ರಾಗಿದೆ ಅದ್ರಾಗಿದೆ, ಅದು ಮೂರು ದೇವ್ರದ್ದು.
ಹ್ಞೂ ಹ್ಞೂ
ಪ್ರಭಾವಳಿ ಏನು ಮುಟ್ಟಿಲ್ಲ, ಹುಂಡಿ ಗೋಲ್ಡು ಆ ದೇವ್ರ ಮೇಲೆ ಕಿರೀಟ ಮಾಡಿ ಮಡಗಿರ್ತಾರೆ ಆ ದೇವ್ರ ಮೇಲೆ.
ಹ್ಞೂ ಹ್ಞೂ. ಚಿನ್ನದ ಬೆಳ್ಳಿದ?
ಮಾರಮ್ಮನ ಹಾಂ, ಬೆಳ್ಳಿದು, ಬೆಳ್ಳಿ ಚಿನ್ನದಿಲ್ಲ.
ಚಿನ್ನದ. ಹ್ಞೂ ಹ್ಞೂ
ಈ ಚಿನ್ನದವು ಸ್ವಲ್ಪ ಇದ್ವು, ಈ ಪ್ರಭಾವಳಿ ಆರ್ಚ್ ಬರ್ತದಲ್ಲ ಅದರಲ್ಲಿ ಅಲ್ಲಲ್ಲಿ ಚಿನ್ನದವು ಅಷ್ಟು ಮಾಡೋಕೆ ಸಾಧ್ಯನಾ?
ಹ್ಞೂ ಹ್ಞೂ ಹ್ಞೂ.